ಸರಳ ನಮಸ್ತೆ, ಅನ್ನಿಗೆಲ್ಲ ಕಾಮಿಡಿ ಕಿಲಾಡಿ ರಾಕೇಶ್ ಪೂಜಾರಿ ಪಾತಿರೊಂದುಲ್ಲೆ. ಈ ಸಲ ಯಾನೋ ಒಂಜಿ ಈ ಯೂಟ್ಯೂಬ್ ಚಾನಲ್ಡ್ ಒಂಜಿ ವಿಶೇಷವಾಯಿನ ಒಂಜಿ ವಿಷಯದ ಬಗ್ಗೆ ಪಾತಿರೊಂದುಲ್ಲೆ. ದಾಯ ಪಂಡದ ಪನ್ನಗ ಎನ್ನ ಲೈಫ್ ಜರ್ನಿ ಸ್ಟಾರ್ಟ್ ಆತಿನ ಪಂಡ ಆರ್ಟ್ ಲೈಫ್ ಪಂಡ ಕಲಾವಿದನ ಬದುಕು ಸ್ಟಾರ್ಟ್ ಆತಿನ ಒಂಜಿ ತಂಡದ ಬಗ್ಗೆ ಪಾತ್ರೆ ಬರೋದಿಲ್ಲ. ದಾದ ಪಂಡದ ಹೂ ಪಂಡದ ಬನ್ನಗ ಚೈತನ್ಯ ಕಲಾವಿದರು ಬೈಲೂರು ನಮ್ಮ ಪ್ರಸನ್ನ ಶೆಟ್ಟಿ ಬೈಲೂರು ಮೇರಿನ ಸಾರಥ್ಯದ ನಿರ್ದೇಶನದ ಅಂಚಿತ್ತಿನ ಒಂಜಿ ತಂಡ. ಸೊ ಎನ್ನ ಗುರುಕುಲ್ನ ತಂಡದಗೂ ಪಂಡ ಇನ್ನು ಎನ್ನ ತಂಡಗೂ ಎನ್ನ ಜರ್ನಿಗ್ಲ ಟೋಟಲ್ ಅದು 10 ವರ್ಷ ನಡತೊಂದುಂಡು. ಸೊ ಐತ ಬಗ್ಗೆ ಪಾತ್ರೆ ಬರೋದಿಲ್ಲ. ಎನ್ನ ಆರ್ಟ್ ಲೈಫ್ ಪಂಡ ಕಲಾವಿದನ ಬದುಕು ಸ್ಟಾರ್ಟ್ ಆಯ್ನ ಎನ್ನ ಮೋನೆಗೆ ಬಣ್ಣ ಪೂಜಿದ್ದೀನಿ ಪ್ರಸನ್ನ ಶೆಟ್ಟಿ ಬೈಲೂರು ಎನ್ನ ಗುರುಕುಲ. ಸೊ ಅರ್ನ ಹೊಸ ತಂಡೋಗಿ ಯಾನು ಒಂಜಿ ಹೊಸ ಕಲಾವಿದ ಅದು ಬತ್ತಿತ್ತಿನ ಅಂಚಿತ್ತಿನ ಒಂಜಿ ಆ ಜರ್ನಿ ಇನಿಕ್ 10 ವರ್ಷ ಆತಂಡು. ಸೊ ಆ ಟೈಮುಡು ನಮ್ಮ 2014 ಡ್ರಾಮಾ ಸ್ಟಾರ್ಟ್ ಮಲ್ತಿತ್ತ ನಮ್ಮ ಗುರುಕುಲ್ನ ಸಾರಥಿಡು. ಸೊ ಅಂಚ 2014 ನಮ್ಮ ಅಷ್ಟೇಮಿಡ್ ನಮ್ಮ ಡ್ರಾಮನ್ ಸ್ಟಾರ್ಟ್ ಮಲ್ತಿತ್ತ. ಸೊ 10 ವರ್ಷ ಬುಡ್ದು ನಮ್ಮ 2024 ಅಷ್ಟಮಿ ಪನ್ಪಿನ ನಾಟಕನೇ ನಮ್ಮ ಅಷ್ಟಮಿಗೆ ಬಿಡೋದಿಲ್ಲ. ಸೊ ಅಂಚದ 10 ವರ್ಷದ ಕಲಾವಿದರನ ಎಕ್ಸ್ಪೀರಿಯನ್ಸ್ ಅದು ಪುಡ ಐಟ್ ಬೈದಿನಂಚಿತ್ತಿನ ಏತೋ ಕಲಾವಿದರು ಮಲ ಮಲ ಸ್ಟೇಜಿಗೆ ಬೋದುದು ಎಡ್ಡೆಡ್ಡೆ ಪುದರ್ ಬುರ ಮಲ್ದಿರ ಐಟ್ ಯಾನ್ಲ ಓರಿ. ಸೊ ಇನಿಯಾನ್ ಏನಾದು ಪರೆಗ್ಲ ಮುಖ್ಯ ಕಾರಣ ಚೈತನ್ಯ ಕಲಾವಿದರು ತಂಡ ಬೊಕ ಐತ ಸಾರಥ್ಯ ಏನಂಚಿತ್ತಿನ ಗುರುಕುಲ ಏನಂಚಿತ್ತಿನ ಪ್ರಸನ್ನ ಶೆಟ್ಟಿ ಬೈಲೂರು. ಸೊ ಇನಿ 10 ವರ್ಷ ಒಂದುಂಡು. 10 ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಇಂಕಲ್ನ ನಮ್ಮ ನಾಟಕ ತಂಡಗು. ಸೊ ಸುರುಟಾದ ಬಲೆ ತೆಲ್ಪಾಲೆ ಐಡ್ಬೊಕ್ಕ ಮೇ 22 ಐಡ್ಬೊಕ್ಕ ಸ್ಟಾರ್ ತೂಯಿನ ಪೋಯ್ ಬುದ್ಧಿ ಚಪಟ್ ಅಂಚಿತ್ತಿನ ಮತ್ತೆ ಮಸ್ತ್ ಡ್ರಾಮಾ ಮಲ್ತು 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 ಇತ್ತ 10ನೇ ವರ್ಷದ 10ನೇ ವರ್ಷದ ಕಾಣಿಕೆ ಆದದ್ದು ನಮ್ಮ ಅಷ್ಟಮಿ ವನ್ಪಿನ ಅಂಚಿತ್ತಿನ ಒಂಜಿ ಅದ್ಭುತವಾಯಿನ ವಿಶೇಷ ಶೈಲಿದ ಸೆಟ್ ಆದುಪ್ಪಾಡು, ಅತ್ತರ ಸ್ಕ್ರೀನ್ ಪ್ಲೇ ಆದುಪ್ಪಾಡು, ಅತ್ತರ ಕಲಾವಿದರ್ನ ಒಂಜಿ ನಟನೆದ ವೈಖರಿ ಆದುಪ್ಪಾಡು ಸಂಪೂರ್ಣವಾದ ಬದಲಾದದ್ದು ಒಂಜಿ ಅದ್ಭುತವಾಯಿನ ನಾಟಕವನ್ನು ಈ ವರ್ಷ ನಮ್ಮ ತುಳುನಾಡದ ಕಲಾ ಪ್ರೇಮಿಲ್ನ ಮತ್ತು ಬೊಕ ಕಲಾ ಪ್ರೇಕ್ಷಕರ್ನ ಕಲಾ ಪೋಷಕರ್ನ ಎದುರು ದೀವೊಂದುಲ್ಲ. ಯಾನ್ ಈ ಡ್ರಾಮೋಡು ಇತ್ತದು ಓಡು ಇತ್ತದು ಓಡು ಬಂಡದ ಫೀಲ್ ಆವೊಂದುಂಡು. ಸೊ ಅಂಚಿತ್ತಿನ ಆಯ್ನ ಒಂಜಿ ಅದ್ಭುತವಾಯಿನ ನಾಟಕ. ಸೊ ಎನ್ನ ಜಿ ಪಂಡ ಈ ಟೀಮದ ಜರ್ನಿದ ಬಗ್ಗೆ ಪನೊಡಿಂದಂಡೆ ಯಾನ್ ಒಂಜಿ ಹೊಸ ಬ್ಯಾದದ ಈ ಟೀಮ್ಗೆ ಬತ್ತಿತ್ತೆ. ಇಂಕ್ ಡ್ರಾಮಾದ ಎಕ್ಸ್ಪೀರಿಯನ್ಸ್ ಇಜ್ಜಿ, ಅತ್ತಡ ಆ್ಯಕ್ಟ್ದ ಎಕ್ಸ್ಪೀರಿಯನ್ಸ್ ಇತ್ತಿಜಿ, ದಾಲ್ ಇತ್ತಿಜಿ. ಸೊ ಆ ಟೈಮುಡು ಎನ್ನೊಂಜಿ ಕಾಲೇಜ್ದ ಒಂಜಿ ರಡ್ಡು ಮೂಜಿ ಕಡೆಟೆ ಯಾನ್ ಆ್ಯಕ್ಟ್ ಮಲ್ಪುನವೇನು ತೂದುದು ಪ್ರಸನ್ನ ಶೆಟ್ರು ಅರ್ನ ಟೀಮ್ ಹೊಸ ಟೀಮ್ ಮಲ್ತೊಂದುಲ್ಲ ಇಲ್ಲ ಬರೋಡು ಬಂಡದು ಏನನ್ನ ಎನ್ನ ಕ್ಲಾಸ್ಮೇಟ್ ಕಾರ್ತಿಕನ ಲೆತ್ತೇರೆ. ಸೊ ಎಂಕಲ್ ಫ್ರೆಶರ್ಸ್ ಆದ ಟೀಮಿಗೆ ಬತ್ತ. ಸೊ ಬಟ್ ಆ ಟೀಮುಡು ಮಸ್ತ್ ಜನ ಸೀನಿಯರ್ಸ್ ಕಲಾವಿದರು ಇತ್ತಾರೆ. ಹರೀಶ್ ಅಣ್ಣ ದುಪ್ಪಡು ಅತ್ತಡ ನಮ್ಮ ಸಂತಣ್ಣೆ ಅದುಪ್ಪಡ ಅತ್ತಡ ನಮ್ಮ ಚಂದ್ರಣ್ಣ ಮಸ್ತ್ ಬೊಕ ದಿನೇಶಣ್ಣೆ ಇಂಚಿತ್ತಿನ ಮಸ್ತ್ ಜನ ಸೀನಿಯರ್ ಕಲಾವಿದರು ಇತ್ತಾರೆ. 10 15 ವರ್ಷ 20 ವರ್ಷ ಪೊರ್ಮುದಿನಗಲಿತ್ತಾರೆ. ಸೊ ಅಗಲ್ ನೊಟ್ಟು ಆ್ಯಕ್ಟ್ ಮಲ್ಪನ ಎಂಕಲೆ ಒಂಜಿ ಪೋಡಿಗೆಲ್ ಎತ್ತನ ಇಂಚಿಡು ಪ್ರಸನ್ನ ಶೆಟ್ರು ನೊಟ್ಟು ಅರ್ನ ಡೈರೆಕ್ಷನ್ ಒಂದು ಮಲ್ಪನಗಲ ಪೋಡಿಗೆಲ್ ಎತ್ತನು ಬಾತ ಕಲಾವಿದರ ಪಡ್ಲೇಕ ಅರ್ನ ಒಂಜಿ ನೆರಡೆಡೆ ಎಂಕಲ್ ಇದ ಮುಟ್ಟ ಇಡ ಮುಟ್ಟ ಬುಲೆದೆ ಯಾನ್.
ಶಶಿಕಲಾ
ಕರಿಯತ್ತ.
ಇವತ್ತು ವರ್ಷ ನೀನಂತ ಬಂದೆ ನಮ್ಮ ಒಂದನೇದು ಏಳನೇ ಮುಟ್ಟ ಒಂದೇ ಕ್ಲಾಸ್ ಇರ್ತ ಈತೆ ದಾದ ಮಲ್ತಲ್ಲ.
ಟೀಚರ್ ಆದಲ್ಲಿ.
ಪತ್ರಡ್ಡೆ ಪಾಡ್ದಿತ್ತೇರ್ ಪಾಪ. ಅವು ಯಾನ್ ಎನ್ನ ಫ್ರೆಂಡ್ಸ್ ನಗಲ ಶೇರ್ ಮಲ್ತೆ. ಅವು ಪತ್ರಡ್ಡೆ ಫರಂಗದಿಂಡಿಗೆ.
ಪತ್ರಟೆ ಏನಾತನೆ?
ಪತ್ರಡ್ಡೆ ಫರಂಗದಿಂಡಿಗೆ.
ಆ ಬಿಮ್ಮದನ್ ಒಚೋನು ಮಾರೇಗೆ ಅವು ಪತ್ರಟೆ ಫರಂಗದನತ್ತು ಪತ್ರಟೆ ಪರಂಗದನ.
ಪತ್ರಡ್ಡೆ ಪರಂಗದಿಂಡಿ.
ಯಾನು ಕಾಮಿಡಿ ಕಿಲಾಡಿ ಫಸ್ಟ್ ಒಂಜಿ ಸೀಸನ್ ಮುಗಿತ್ತು ಬತ್ತದ ಬುದ್ಧಿ ಚಪಟ ಮನ್ಪಿನ ಒಂಜಿ ನಾಟಕನು ಕೂಡ ಕಂಟಿನ್ಯೂ ಮಲ್ತಿತ್ತೆ ಊರುಡು. ಸೊ ಅದಾಗ ಅವಳು ಒಂದೇ ಆ್ಯಕ್ಟ್ ಮಲ್ತಿನಿಂದ ಅದಾಗಲ ಒಂಜಿ ನೆರ್ದುದು ಮಸ್ತ್ ನೆರ್ದಿತ್ತೇರಿ ಏನ ಮಾರ ಅಡೆ ಮುಟ್ಟ ಪೋದು ಬತ್ತದ ನನ್ನಲ್ಲಿ ಆ್ಯಕ್ಟಿಂಗ್ ಕಲ್ದಿಜ ಅಂಚೆ ಇಂಚಂಡು. ಸೊ ಅಂಚಿತ್ತಿನ ಒಂಜಿ ಒಂಜಿ ಕಲಾವಿದನ ಪರಿಪೂರ್ಣ ಕಲಾವಿದೆ ಹತ್ತಿರ ಒಂಜಿ ದಾಲ ದಾಂತಿನ ಕಲಾವಿದೆ ಮಲ್ಪಡಿಂದಂಡಲ್ಲ ಹತ್ತಿರ ಒಂಜಿ ಕಲಾವಿದೆ ಅದು ಬತ್ತಿತ್ತೆ ಅಡಲ್ಲ ಆ್ಯಂಡ್ ಪರಿಪೂರ್ಣ ಕಲಾವಿದೆ ಮಲ್ಪುನ ಅಂಚಿತ್ತಿನ ಸಾಮರ್ಥ್ಯ ಪುನಾರ್. ಸೊ ಐಟ್ ಅರ್ನ ಕೆತ್ತನೇಡು ಬೈದಿನ ಅಂಚಿತ್ತಿನ ಒಂಜಿ ಕಲಾವಿದೆ ಯಾನ್ ಪೆರ್ಮೆದ ಕಲಾವಿದೆ ಯಾನ್. ಸೊ ಪ್ರಸನ್ನ ಶೆಟ್ಟರಿಗೆ ಬೊಕ ಐಟ್ ಇತ್ತಿನಂಚಿತ್ತಿನ ಮಾತ ಕಲಾವಿದರಿಗೆ ತಂತ್ರಜ್ಞರಿಗೆ ಏನ ಸೊಲ್ಮೆಲುಂಡು. ದಾಯವಂಡದ್ ಬನ್ನಗ ಅವು ಯಾನ್ ಬೇತೆಗಡೆ ಹೆಂಗ್ ಸಂತನ್ನೆಲ್ಲ ಒಂಜಿ ಪಂದಿತ್ತೇರು ನಮ್ಮ ಆ್ಯಕ್ಟರ್ ಮನ್ಪಿನಾಗಲಿ ಎಂಚೋ ಪೊಡು వంಡದ್ ಬಂದಾಗ ಒಂಜಿ ಕ್ರಿಕೆಟ್ ಬ್ಯಾಟ್ಸ್ಮನ್ ನಗಲ್ ಲೆಕ್ಕ ಈತ ಯಾನ್ ಏತೆ ಎಡ್ಡೆ ಪಂಚ್ ಕೊರ್ದು ಈತ ಆಪೋಸಿಟ್ the reaction ಕೊಡ್ಚಿಡೆ ಯಾನ್ ಆರ್ಟಿಸ್ಟ್ ಪನ್ಪಿನ ಏರ್ ಪಂಚ್ ಮಲ್ದೆ ಆಯೆ ಫೈಲ್ ಆಪೆ. ಸೊ ಅಂಚಾದುಪ್ಪನಾಗ ಯಾನ್ ಏತೆ ದೂರ ಹಾಕಂಡಲ್ಲ ಬ್ಯಾಟಿಂಗ್ ಯಾನ್ ಒರಿಯೇ ಬಲ್ತಂಡ ರನ್ ಆಪುಜಿ, ಆಪೋಸಿಟ್ ದಾಯ ಬಲ್ತಂಡ ಮಾತ್ರ ರನ್ ಆಪಿನಿ. ಸೊ ಅಂಚ ಮಸ್ತ್ ಕಲ್ಪರೆ ದಿಕ್ಕದಂಡ ಆ ಕಲ್ದಿ ನೆಟ್ ಇನಿ ಯಾನ್ ಈ ಜಾಗುಡು ಕುಲ್ದೆ ಈತ ಪಾತ್ರೆ ಸಾಮರ್ಥ್ಯ ಉಂಡು ಬಂಡದಂಡ ಐಕ್ ಮುಖ್ಯ ಕಾರಣ ಚೈತನ್ಯ ಕಲಾವಿದರು. ಆ ಟೈಮ್ಡ್ ಪಂಡ ಎಂಕಲೆಗಳ ಒಂಜಿ ಪಂಡ ಎಂಕಲ ಲೈಫ್ ಜರ್ನಿ ಸ್ಟಾರ್ಟ್ ಆಪಿನ ಟೈಮ್ ಉಡ್ಲೆ ಎಂಕಲೇನು ಪಂಡ ಪ್ರಸನ್ನ ಶೆಟ್ರ ಅವಡು ಸಂದೀಪ್ ಶೆಟ್ರ ಅದು ಪಡು ಅತರ ಪ್ರಶಂಸದ ಮಾತಾ ಅತರ ರಂಗತರಂಗದ ಮಾತಾ ಇಜಿನ ಬೇತ ಕಲಾವಿದರ ಮಾತ ತೂವನ ಎಂಕಲ್ ಮೊಗಲುಂಟು ಫೋಟೋ ದೆಪ್ಪೊಡು ಒಂದಲ್ಪೊಡು ಅಗಲುಟ್ಟು ಪಾತೆ ರೋಡ್ ಪನ್ಪಿನ ಒಂಜಿ ಆಸೆ ಇತ್ತುಂಡು. ಸೊ ಆ ಟೈಮ್ಡ್ ಪ್ರಸನ್ನ ಶೆಟ್ರು ಎಂಕಲೇನು ಲೆತ್ತದು ಎಂಕಲೇನು ಒಂಜಿ ಎಂಕಲೆ ಮಿತ್ತ ಧೈರ್ಯ ದೀದದು ಅರ್ನ ಕಾನ್ಫಿಡೆನ್ಸ್ಗು ಕೊರೋಡು ಆರ್ ದಾಯ ಪಂಡತ್ ಪನ್ನಗೆ ಎಂಕಲೆನ್ ಲೆತ್ತದೊಂಜಿ ಕಿನ್ನೆ ಕ್ಯಾರೆಕ್ಟರ್ ಕೊರಿಯಡ ಒಂಜಿ ಲೆಕ್ಕ ಬೇತೆ, ಬಟ್ ಐಟ್ ಒಂಜಿ ಎಡ್ಡೆ ಕ್ಯಾರೆಕ್ಟರ್ ಕೊರ್ಪೇರು. ಇತ್ತ ಫಸ್ಟ್ ಡ್ರಾಮಾ ಇತ್ತು ಲೆಕ್ಕ ಸೆಕೆಂಡ್ ಡ್ರಾಮಾ ಪೂಜಿ. ದಾಯ ಎಕ್ಸಾಂಪಲ್ ಎನ್ನ ಮನ್ಪಿನಿಂದ ಎಂಕ್ ಫಸ್ಟ್ ಡ್ರಾಮಾ ಮಸ್ತ್ ಚಾಲೆಂಜಿಂಗ್ ಆದಿತ್ತು. ಒಂಜಿ ಎನ್ನ life the first drama, first act. So ಅವು ಮಸ್ತ್ ಭಂಗವೈನ ಅಂಚಿತ್ತಿನ, ಮಸ್ತ್ ಕಷ್ಟ ಮಲ್ತದ, ಮಸ್ತ್ ಇಷ್ಟ ಮಲ್ತದ ಮಲ್ದಿನ ಅಂಚಿತ್ತಿನ ಡ್ರಾಮಾ. ಸೊ ಫಸ್ಟ್ ಡ್ರಾಮಾಲ ಒಂಥರ ಎಕ್ಸ್ಪೆರಿಮೆಂಟ್ ಆದಿತ್ತು. ಇತ್ತೆ 10ನೇ ವರ್ಷದ ಡ್ರಾಮಾಲ ಒಂಥರ ಮಲ್ಲ ಎಕ್ಸ್ಪೆರಿಮೆಂಟ್ ಆದುಂಡು. ಒಂಥರ ಸ್ಟೇಜ್ಡ್ ಚಮತ್ಕಾರ ಇಲೆಕ್ಕನೆ ಆಪುಂಡು. ಸೊ ಅಂಚಿತ್ತಿನ ಒಂಜಿ ಡ್ರಾಮೋಡ್ ಯಾನ್ಲ ಇತ್ತದು ಓಡ್ ಪನ್ಪಿನ ಒಂಜಿ ಖುಷಿ ಉಂಡು. ಮಾತಗಲೆಗ್ಲ ಭರವಸೆ ಕೊರ್ಪ, ಈ ವರ್ಷದ ಡ್ರಾಮಾ ಏರು ಮತ ಗೊಬ್ಬವರು ನಾಟಕ ಓಲ್ ಮತ ಗೊಬ್ಬವರು ಏರು ಗೊಬ್ಬವರು ಎರೆಗ್ಲ ಒಂಜಿ ನಯ ಪೈಸದ ಮೋಸ ಪೂಜೆ ಅದ್ಭುತವಾಯಿನ ನಮಕ್ ನಮ್ಮ ತಂತ್ರಜ್ಞಾನ ಮತ್ತು ಬಳಕೆ ಆತಿನಂಚಿತ್ತಿನ ಒಂಜಿ ಡ್ರಾಮಾ. ಖಾಲಿ ತಂತ್ರಜ್ಞಾನ ಅತ್ತ ಒಂದೇ ನಮಕ್ ಡ್ರಾಮೋಡು ಕಾಮಿಡಿಲ ಉಂಡು, ಬೊಕ ಸೆಂಟಿಮೆಂಟ್ಲು ಉಂಡು, ಟ್ವಿಸ್ಟ್ಲು ಉಂಡು, ಬೊಕ ಆ್ಯಕ್ಟಿಂಗ್ ತಂತ್ರಜ್ಞಾನ ಕೈ ಚಳಕಲ ಅಂಚೆನೆ ನಮ್ಮ ಆ್ಯಕ್ಟರ್ನಾಗಲ್ಲ ಆ್ಯಕ್ಟಿಂಗ್ the ಒಂಜಿ ಡಿಫ್ರೆನ್ಸ್ ನಮಕ್ ತೂವರೆ ತಿಕ್ಕೊಂಡು. ಸೊ ಅಂಚಿತ್ತಿನ ಒಂಜಿ ಅದ್ಭುತವಾಯಿನ ಡ್ರಾಮಾ. ಯಾನ್ಲ ಮಸ್ತ್ ವೆಯ್ಟ್ ಮಲ್ತೊಂದುಲ್ಲೆ, ಆಯ್ನತ್ ಬೇಗ ನಿಗಲ್ ಎದುರು ಬರ್ರೆ ಗುಂಡ ಆ ಡ್ರಾಮಾ. ಮಾತಾಗೆಲ್ಲ ತೂದುದು ಸಪೋರ್ಟ್ ಮಲ್ಪ್ಲೆ, ಇಡೀ ತಂಡೋಗು ಬೆರಿ ಬೊಟ್ಲೆ ವಂಡ್ಕೆ ಏನೊಂದುಲ್ಲೆ. Thank you.
ಯಾಪ ಯಾಪ.